ಹಾಯ್, ನಮಸ್ತೆ, ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಕೂಡ ಮಾಡಿ. ಇವತ್ತು ನಮ್ಮೂರಲ್ಲಿ ಸಂತೆ ಇತ್ತು ಅಂತ ಹೋಗೋಣ ಅಂತ ನಮ್ಮ ಅತ್ತೆ, ನಮ್ಮ ಚಿಕ್ಕಮ್ಮರೆಲ್ಲ ಸೇರಿ ಹೋಗ್ತಿದ್ದೀವಿ. ಅಂದರೆ ಗೇಟಲ್ಲಿ ಕೂತಿದ್ದೀವಿ. ಅಂದರೆ ನಾವು ಇಲ್ಲೇ ಬರೋದು ಆಟೋಕ್ಕೆ, ಆಟೋ ಸ್ಟ್ಯಾಂಡ್ ಹತ್ರ ಇಲ್ಲಿ ಕೂತ್ಕೊಂಡಿದ್ದೀವಿ ಆಟೋಕ್ಕೋಸ್ಕರ. ಆಟೋ ಕೂಡ ಬಂದಿರಲಿಲ್ಲ. ಹಾಗೆ ನಮ್ಮ ಅತ್ತೆಯವ್ರ ಅಂಗಡಿಗೆ ಹೋಗಿ ಏನಾದ್ರು ತರ್ತೀನಿ ಅಂತ ಹೋಗಿ ನಿಂತಿದ್ರು ಅಲ್ಲಿ. ನಾವು ಆಟೋಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಬಸ್ ಒಂದೇ ಟೈಮ್ ಇರೋದು, ಬೆಳಗ್ಗೆ ಮತ್ತು ಸಾಯಂಕಾಲ. ಅದು ಹೋಗ್ಬಿಟ್ಟಿದೆ. ಹಾಗೆ ಬಂದ್ವಿ ಹುಳಿಯಾರಿಗೆ. ಹಾಗೆ ನಮ್ಮ ಚಿಕ್ಕಮ್ಮವ್ರ ಅಕ್ಕವ್ರ ಮನೆಗೆ ಹೋಗಿ ಬರೋಣ ಅಂತ ಇಲ್ಲಿ ಕರ್ಕೊಂಬಂದರು. ಹಬ್ಬ ಇದೆ ಬುಧವಾರ, ಕರೆಯೋಣ ಅಂತ ಅಲ್ಲಿಂದ ಹೋಗಿ ಬಂದ್ವಿ. ಹಾಗೆ ಜೀನ್ಸ್ ಐಟಮ್ ಹಾಕ್ಸ್ಕೊಳೋಣ ಅಂತ ಅಂಗಡಿಗೆ ಕೂಡ ಬಂದ್ವಿ. ಅಂದರೆ ನಾವು ರೆಗ್ಯುಲರ್ ಇಲ್ಲೇ ಹಾಕಿಸ್ಕೊಳ್ಳೋದು ಜೀನ್ಸಿ ಐಟಮ್ ಏನೇ ಇದ್ದರೂ ಕೂಡ. ಇಲ್ಲಿ ಬಂದಿದ್ದೀವಿ. ಅವರೆಲ್ಲ ನಮ್ಮ ಅತ್ತೆಯವರು ಚಿಕ್ಕಮ್ಮರೆಲ್ಲ ಕೂಡ ಫಸ್ಟ್ ತಗೊಳ್ತಿದ್ರು. ನಾನು ಆಮೇಲೆ ತೊಗೊಳೋಣ ಅಂತ ಸುಮ್ಮನೆ ಇದ್ದೆ. ಹಾಗೆ ಸಂತೆಗೆ ಹೋಗೋಣ ಅಂತ ಈ ಸಂತೆ ಕೂಡ ಬರ್ತಿದ್ದೀವಿ. ನೋಡಿ, ನಮ್ಮ ಸಿಟಿ, ನಮ್ಮ ಹುಳಿಯಾರ್ ಸಂತೆ ಅಂದರೆ ಇಲ್ಲೇ ಆಗೋದು. ಅಂದರೆ ಹೋಗ್ತಿದ್ದೀವಿ ಇಲ್ಲಿ ಎಲ್ಲ ಏನೇನು ತೊಗೊಳೋಣ ಅಂತಂದರೆ ಫುಲ್ ರಶ್ ಇತ್ತು. ಸಂತೆ ಅಂದಮೇಲೆ ಯಾವಾಗಲೂ ರಶ್ ಕೂಡ ಇರುತ್ತೆ. ನಾವು ತೊಗೊಳೋಣ ಅಂತ ಹೋಗ್ತಾ ಇದ್ವಿ. ಅಂದರೆ ಸ್ವಲ್ಪ ತರಕಾರಿ ತೊಗೊಳೋಕಷ್ಟೇ, ಅಂದರೆ ಈರುಳ್ಳಿ ಕೂಡ ತೊಗೊಳೋಣ ಅಂತ ಇಲ್ಲಿ ಬಂದ್ವಿ. 100 ರೂಪಾಯಿಗೆ 4 ಕೆಜಿ ಅಂತ ಹೇಳಿದ್ರು, ತೊಗೊಳ್ತಾ ಇದ್ವಿ. ಹಾಗೆ ನಮ್ಮ ಚಿಕ್ಕಮ್ಮ ಖಾರ ಪೂರಿ ಹೋಗೋಣ ಅಂತ ಹೇಳಿ ಕರ್ಕೊಂಬಂದರು. ಖಾರ ಪೂರಿ ತೊಗೊಳ್ತಾ ಇದ್ವಿ. ಹಾಗೆ ಕೂಡ ಮನೆಗೆ ಬಂದ್ವಿ. ನೋಡಿ, ಇಷ್ಟೊಂದು ಸಾಮಾನು ತೊಗೊಂಬಂದ್ವಿ. ಇದಿಷ್ಟು ಸಾಮಾನಿಗೆ 2000 ರೂಪಾಯಿ ಆಗೋಯಿತು. ಅಂದರೆ ನಾವು 5 ಕೆಜಿ ಗೋಧಿ ಹಸಿಟ್ಟು ತೊಗೊಂಡಿದ್ವಿ. ಅಂದರೆ ನಮ್ಮ ಮನೇಲಿ ಜಾಸ್ತಿ ಚಪಾತಿ ನಮ್ಮ ಮನೆಯವ್ರು ಮಾಡು ಅಂತ ಹೇಳ್ತಿರ್ತಾರೆ. ಹಾಗೆ ಕೂಡ ಚಪಾತಿ ಹಿಟ್ಟು 5 ಕೆಜಿ ತೊಗೊಂಡಿದ್ವಿ. ಇದು ನೋಡಿ, ಮೈದಾ ಹಿಟ್ಟು ತೊಗೊಂಡಿದ್ವಿ 2 ಲೀಟ್ರ್. ಅಂದರೆ ನಾವು ಮನೇಲಿ ಇಬ್ಬರೇ ಇರೋದು, ಅಂದರೆ ಸಾಕಾಗುತ್ತೆ, ಒಂದು 2 ತಿಂಗಳು ಬರುತ್ತೆ. ಒಂದು ಸತಿ ಐಟಮ್ ಹಾಕ್ಸ್ಕೊಂಡು ಒಂದು 2 ತಿಂಗಳು ಯೂಸ್ ಆಗುತ್ತೆ. ಅಂದರೆ ನಾವು ಪದೇ ಪದೇ ಹೋಗಲ್ಲ. ಅಂದರೆ ಸಣ್ಣ ಪುಟ್ಟ ಏನೇ ಐಟಮ್ ಇದ್ದರೂ ಅಂಗಡಿ ಇದೆ ಊರಲ್ಲಿ, ಅಂಗಡಿಯಲ್ಲೇ ತೊಗೊಳ್ತಿರ್ತೀವಿ. ಅಂದರೆ ಒಂದು ಸತಿ ಬೇಳೆಕಾಳು ಎಲ್ಲ ತೊಗೊಂಡಂದ್ರೆ ಒಂದು ಸತಿ ಹಾಕ್ಸ್ಕೊತೀವಿ. ಅಂದರೆ ಸೋನಾ ಮಸೂರಿ ಅಕ್ಕಿನೂ ಒಂದು 2 ಕೆಜಿ ಕೂಡ ತೊಗೊಂಬಂದ್ವಿ. ಅಂದರೆ ತಿಂಡಿ ಏನಾದರೂ ಮಾಡೋಕ್ಕಾಗುತ್ತೆ ಅಂತ ತೊಗೊಂಡಿದ್ವಿ. ಹಾಗೆ ನೋಡಿ, ನಾವು ಇಬ್ಬರು ಇರೋದಕ್ಕೋಸ್ಕರ ಸಾಕಾಗುತ್ತೆ ಇಷ್ಟು ಐಟಮ್ಮು. ಅದೇ ಒಂದು 2 ತಿಂಗಳು. ಅದಕ್ಕೆ ಇವತ್ತೆಲ್ಲ ಜೋಡಿಸೋಣ ಅಂತೇಳಿ ಎಲ್ಲ ಎಲ್ಲ ಎತ್ತಿಟ್ಕೊಂಡು ಜೋಡಿಸ್ತಿದ್ದೀನಿ. ಅಂದರೆ ಬುಧವಾರ ನಮ್ಮೂರಲ್ಲಿ ಹಬ್ಬ ಇರೋದ್ರಿಂದ ಮನೇನೂ ಸ್ವಲ್ಪ ಧೂಳು ಕೊಡಬೇಕಾಗಿತ್ತು. ಮನೆಯೆಲ್ಲ ಕ್ಲೀನ್ ಮಾಡೋಣ, ಒಂದೇ ಸತಿ ಎಲ್ಲ ಜೋಡಿಸ್ಕೊಂಡು ಇಡೋಣ ಅಂತ ಎಲ್ಲ ಕ್ಲೀನ್ ಮಾಡ್ತಾಯಿದ್ವಿ. ಎಲ್ಲ ಎಲ್ಲ ಜೋಡಿಸ್ಕೊತೀನಿ. ಹಬ್ಬಗಳೆಲ್ಲ ಬಂದರೆ ಮನೆಗಳ ಕೆಲಸನೇ ಆಗೋಗ್ತಾ ಇರುತ್ತೆ. ಅಂದರೆ ನಮ್ಮೂರಲ್ಲಿ ಭೂತಪ್ಪ ಅಂತ ಮಾಡ್ತಾರೆ 15, 16ನೇ ತಾರೀಕು. ಅದಕ್ಕೋಸ್ಕರ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ಅಂದರೆ ಪಾತ್ರೆ ಎಲ್ಲ ತೊಳಿಬೇಕು, ಧೂಳು ಕುಡ್ಕೊಬೇಕು. ಅಂದರೆ ನಮ್ಮ ಮನೆಗೆ ಇಬ್ಬರು ಇದ್ರೂ ಯಾರೂ ನೆಂಟರು ಬರೋಲ್ಲ, ಆದರೂ ಕೂಡ ನಾವು ಹಬ್ಬ ಮಾಡಬೇಕಲ್ಲ, ಅದಕ್ಕೋಸ್ಕರ ಎಲ್ಲ ಎತ್ತಿಟ್ಕೊತಿದ್ದೀವಿ. ನಮ್ಮ ಮನೆಯವ್ರು ಇವತ್ತು ರಜಾ ಮಾಡಿದರು, ಕೆಲ್ಸಕ್ಕೆ ಹೋಗಿರಲಿಲ್ಲ. ಅದಕ್ಕೆ ಇವತ್ತೇ ನಾನೆಲ್ಲ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಹೆಲ್ಪ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಒಬ್ಬಳೇ ಮಾಡೋಕ್ಕಾಗಲ್ಲ, ಅವರಾದರೆ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾರೆ ಅಂತ ಅವರು ಅದನ್ನೇ ಅಂತಾಯಿದ್ರು. ಮನೇಲಿರೋದೇ ಕಾಯ್ತಿರ್ತೀಯ, ಮನೇಲಿದ್ರೇನು ಎಲ್ಲ ಕೆಲಸಗಳು ಹೇಳ್ತಾ ಇರ್ತೀಯ ಅಂತ ಹೇಳ್ತಿದ್ರು. ನಾನು ಒಬ್ಬಳೇ, ನಮ್ಮ ಮನೆಯವ್ರು ಏನೇ ಆದರೂ ನನಗೆ ಹೆಲ್ಪ್ ಮಾಡಿಕೊಡ್ತಾ ಇರ್ತಾರೆ. ಅಂದರೆ ಬೈಕೊಂತ ಬೈಕೊಂತ ಹೆಲ್ಪ್ ಮಾಡ್ತಾರೆ. ಅಂದರೆ ನಾನು ನಮ್ಮ ಮನೆಯವ್ರ ಪಡೆಯೋಕೆ ತುಂಬ ಪುಣ್ಯ ಮಾಡಿದ್ದೀನಿ. ಅಂದರೆ ಸುಮ್ಮನೆ ಅಂದರೆ ಇದ್ದರೆ ನಮಗೊಂಥರ ಜಗಳ ಮಾಡ್ಕೊಳೋದು, ತಮಾಷೆ ಮಾಡ್ಕೊಳೋದು.